ಆನೆ ಅರ್ಜುನನ ಸಮಾಧಿಗೆ ಅಲ್ಲಿ ಅರಣ್ಯ ಅಧಿಕಾರಿಗಳು ಸ್ಲ್ಯಾಬನ್ನು ಹಾಕಿರುವಂಥದ್ದು. ಸೊ ನಟ ದರ್ಶನ್ ಅಭಿಮಾನಿಗಳು ಕಳಿಸಿರುವಂಥ ಕಲ್ಲುಗಳಿಗೆ ಹಣ ಸಂದಾಯ ಮಾಡಲಾಗಿದೆ. ದರ್ಶನ್ ಆಪ್ತ ನವೀನ್ ಅಕೌಂಟ್ಗೆ ಮೂವತ್ತು ಸಾವಿರ ರೂಪಾಯಿ ಹಣ ಸಂದಾಯ ಆಗಿದೆ. ಮೂವತ್ತು ಸಾವಿರ ಹಣ ಸಂದಾಯ ಮಾಡಿರುವಂಥದ್ದು ಅರಣ್ಯ ಇಲಾಖೆಯ ಆರ್ ಎಫ್ ಒ. ಸೊ ಮೂವತ್ತು ಸಾವಿರ ಮೌಲ್ಯದ ಕಲ್ಲುಗಳನ್ನು ನಟ ದರ್ಶನ್ ಅವರ ಅಭಿಮಾನಿಗಳು ಕೂಡ ಕಳಿಸಿರುವಂಥದ್ದು. ಸೊ ಆನೆ ಅರ್ಜುನ ಸಮಾಧಿ ರಕ್ಷಣೆಗೆ ಸ್ಲ್ಯಾಬನ್ನು ಈಗ ಅರಣ್ಯ ಇಲಾಖೆ ಮಾಡಿರುವಂಥದ್ದು. ಸೊ ನಟ ದರ್ಶನ್ ಅಭಿಮಾನಿಗಳು ಕಳಿಸಿರುವಂಥ ಕಲ್ಲುಗಳಿಗೆ ಹಣ ಸಂದಾಯ ಕೂಡ ಆಗಿರುವಂಥದ್ದು. ಸೊ ಈಗ ಆನೆ ಅರ್ಜುನ ಸಮಾಧಿಯ ರಕ್ಷಣೆಗೆ ಸ್ಲ್ಯಾಬನ್ನು ಹಾಕೋದಕ್ಕೆ ಅರಣ್ಯ ಅಧಿಕಾರಿಗಳು ಕೂಡ ಮುಂದಾಗಿರುವಂಥದ್ದು. ಅರಣ್ಯ ಇಲಾಖೆ ಅನುಮತಿ ಪಡೆಯದೆ ಸ್ಮಾರಕ ನಿರ್ಮಾಣಕ್ಕೆ ಕಲ್ಲುಗಳನ್ನು ದರ್ಶನ್ ಅಭಿಮಾನಿಗಳು ಕೂಡ ಕಳುಹಿಸಿದ್ರು. ಸೊ ಇಪ್ಪತ್ತೈದಕ್ಕೂ ಹೆಚ್ಚು ಸಿಬ್ಬಂದಿ ಶ್ರಮದಾನ ಮೂಲಕ ಈ ಒಂದು ಸಮಾಧಿ ರಕ್ಷಣಾ ಕಾರ್ಯ ಅಂತೂ ನಡೀತಾ ಇದೆ. ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ದಬ್ಬಳ್ಳಿಕಟ್ಟೆ ಅರಣ್ಯ ವಲಯದಲ್ಲಿ ಅರ್ಜುನನ ಸಮಾಧಿ ಇದೆ. ಸೊ ಅಲ್ಲಿ ಈ ರೀತಿಯಾಗಿ ಸ್ಲ್ಯಾಬನ್ನು ಹಾಕಿರುವಂಥದ್ದು ಅರಣ್ಯ ಇಲಾಖೆ, ಅದನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ಅಂದರೆ ದರ್ಶನ್ ಅಭಿಮಾನಿಗಳು ಕಳಿಸಿರುವಂಥ ಕಲ್ಲುಗಳು ಅದು. ಸೊ ಅರ್ಜುನನ ಸ್ಮಾರಕ ನಿರ್ಮಾಣಕ್ಕೂ ಅಭಿಮಾನಿಗಳು ಕೂಡ ಒತ್ತಾಯಿಸಿದ್ರು. ಸ್ಮಾರಕ ನಿರ್ಮಾಣಕ್ಕೆ ಇದುವರೆಗೂ ಕೂಡ ಸರ್ಕಾರದಿಂದ ಯಾವುದೇ ರೀತಿಯಾಗಿ ಕ್ರಮ ಆಗಿಲ್ಲ. ಸೊ ಇದರ ನಡುವೆ ಆ ಸಮಾಧಿಯನ್ನಾದರೂ ರಕ್ಷಣೆ ಮಾಡಬೇಕು ಅಂಥೇಳಿ ಹಲವರು ಕೂಡ ಮನವಿಯನ್ನು ಮಾಡಿದರು. ಸೊ ಮನವಿಯ ನಡುವೆ ಈಗ ಅರಣ್ಯ ಇಲಾಖೆ ಎಚ್ಚೆತ್ಕೊಂಡು ಅಲ್ಲಿ ಏನು ವ್ಯವಸ್ಥೆ ಮಾಡಬೇಕು ಅದನ್ನು ಈಗ ಮಾಡ್ತಾ ಇರುವಂಥದ್ದು, ಅದನ್ನು ಕೂಡ ನೀವು ನೋಡ್ತಾ ಇದ್ದೀರಿ. ಸೊ ಆನೆ ಅರ್ಜುನ ಸಮಾಧಿಯ ರಕ್ಷಣೆಗೆ ಸ್ಲ್ಯಾಬನ್ನು ಈಗ ಅರಣ್ಯ ಇಲಾಖೆ ಮಾಡಿರುವಂಥದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.